ಇನ್ನು ವಿಮಾನ ದುರಂತ ಸ್ಥಳದಲ್ಲಿ ಒಂದೊಂದು ದೃಶ್ಯವೂ ಕೂಡ ಘನಘೋರ. ವಿಮಾನ ಬಿದ್ದ ಹೊಡೆತಕ್ಕೆ ಒಂದು ಬೃಹತ್ ಮರಾನೇ ಛಿದ್ರ ಛಿದ್ರವಾಗ್ಬಿಟ್ಟಿದೆ. ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಕಟ್ಟಡ ಕೂಡ ನಾಮಾವಶೇಷವಾಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಗುರುತೇ ಸಿಗ್ತಾ ಇಲ್ಲ. ಚಲ್ಲಾಪಿಲ್ಲಿಯಾಗಿ ಶವಗಳು ಎಲ್ಲಂದರಲ್ಲಿ ಬಿದ್ದಿವೆ. ಮಾಂಸದ ಮುದ್ದೆಗಳಂತಾಗಿ ಬಿದ್ದಿರುವಂತಹ ಎಲ್ಲರ ಮೃತದೇಹ ನೋಡೋದಕ್ಕೂ ಕೂಡ ಕಷ್ಟ ಸಾಧ್ಯ. ವಿಮಾನ ದುರಂತ ಸ್ಥಳದಲ್ಲಿ NDRF ಮತ್ತು ಸೇನೆ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಮೃತದೇಹಗಳ DNA ಪರೀಕ್ಷೆಗೆ ಈಗ ವೈದ್ಯರು ವ್ಯವಸ್ಥೆ ಮಾಡ್ಕೋಬೇಕಾಗಿದೆ. Because ಯಾರ ಗುರುತು ಕೂಡ ಪತ್ತೆ ಆಗೋದಿಲ್ಲ. ಸುಟ್ಟು ಕರಕಲಾಗಿರುವಂತಹ ದೇಹಗಳು ಈಗ ಅವ್ರನ್ನ ಗುರುತು ಹಿಡಿಬೇಕು ಅಂತ ಹೇಳಿದ್ರೆ ಆ ಫ್ಲೈಟ್ನಲ್ಲಿ ಯಾರು ಟ್ರಾವೆಲ್ ಮಾಡ್ತಾ ಇದ್ರು ಅವರ ಕುಟುಂಬದವರು ಅಲ್ಲಿಗೆ ಬರಬೇಕು. ಅವರ ಕುಟುಂಬದವರ DNA match ಮಾಡಿ ಈಗ ಆ ಬಾಡಿಗಳನ್ನು ಅವರಿಗೆ ಹಸ್ತಾಂತರಿಸುವಂಥ ಒಂದು ಕೆಲಸ ಆಗಬೇಕು. ನಿಜಕ್ಕೂ ಘೋರ ಇದು. ಎಂಥ ಡಿಸಾಸ್ಟರ್, ಬಹುಶಃ ನಾವು ಕಂಡು ಕೇಳರಿಯದಂಥ ಒಂದು ಡಿಸಾಸ್ಟರ್. ಯಾಕಂದರೆ ಫ್ಲೈಟ್ ಹಾರಾಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆಕಾಶದಲ್ಲಿ ಕೆಲವೊಂದಷ್ಟು ಕ್ರ್ಯಾಶ್ ಆಗಿರುವಂಥದ್ದು ಅಥವಾ ಸಮಸ್ಯೆ ಆಗಿ ಲ್ಯಾಂಡಿಂಗ್ ಸಂದರ್ಭದಲ್ಲಿ ಆಗಿರುವಂಥ ಕ್ರ್ಯಾಶ್ಗಳು, ಇಂಥೆಲ್ಲ ಘಟನೆಗಳನ್ನು ನೋಡಿದ್ದೀವಿ. ಬಟ್ ಒಂದು ಜನವಸತಿ ಪ್ರದೇಶ, ಒಂದು ಹಾಸ್ಪಿಟಲ್ನ ಬಿಲ್ಡಿಂಗ್ಗೆ ಹೋಗಿ ಹೊಡೆಯುತ್ತೆ ಅಂತ ಹೇಳಿದ್ರೆ ಇದೊಂದು ಬಿಗ್ಗೆಸ್ಟ್ ಡಿಸಾಸ್ಟರ್. 242 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಸುದ್ದಿ ಸಂಸ್ಥೆ AP, the associated press ವರದಿ ಮಾಡಿದೆ. ಯಾರೂ ಕೂಡ ಬದುಕುಳ್ದಿಲ್ಲ. ಇದರಲ್ಲಿ ಬದುಕುಳ್ದಿರುವಂಥವರ ಸಂಖ್ಯೆ ಯಾವುದೂ ಕೂಡ ಇಲ್ಲ. ಅಂದರೆ 242ಕ್ಕೆ 242 ಜನ ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದನ್ನು ಈ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. 169 ಜನ ಭಾರತೀಯರು, 53 ಜನ ಬ್ರಿಟಿಷ್ ಪ್ರಜೆಗಳು ಇದ್ದಂತಹ ಈ ಫ್ಲೈಟ್. ಹಾಗೆ 7 ಜನ ಪೋರ್ಚುಗಲ್ನ ನಾಗರಿಕರು ಕೂಡ ಇದ್ದರು. ಒಬ್ಬ ಕೆನಡಿಯನ್ ಪ್ರಜೆ ಕೂಡ ಇದರಲ್ಲಿ ಇದ್ದರು. ಬಟ್ ಅವರೆಲ್ಲರೂ ಕೂಡ ಈಗ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ರ ಬಗ್ಗೆ the associated press ಸುದ್ದಿ ಸಂಸ್ಥೆ ಈಗ ವರದಿ ಮಾಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಸಂಭವಿಸಿರುವಂತಹ ಅತಿ ದೊಡ್ಡ ವಿಮಾನ ದುರಂತ ಅಂದರೆ ಇದು.
ನೀವು ಹೇಳಿದಾಗೆ ಅಲ್ಲಿ ಆ ಆವರಣದಲ್ಲಿ ಬಹಳಷ್ಟು ಮರಗಳಿದೆ. ಈ ಮರ ಈ ರೀತಿ ಅಂತ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಸುಟ್ಟು ಹೋಗೋದು, ಸುಟ್ಟು ಕರಕಲಾಗೋದು ಈ ಥರದ್ದು ನಾವು ನೋಡ್ತಾ ಇರ್ತೀವಿ. ಬಟ್ ಇಲ್ಲಿ ಒಂದು ಬೃಹತ್ ಮರನೇ ನೆಲಕ್ಕುರುಳಿರೋದನ್ನ ನಾವು ನೋಡ್ತಾ ಇದ್ವಿ.
ನಿಜ.
ಆಮೇಲೆ ನೋಡಿ, ಇಲ್ಲಿ ಎಲ್ಲೋ ಒಂದ್ ಕಡೆ ಈ ಯುದ್ಧ ಪೀಡಿತ ಪ್ರದೇಶದಲ್ಲಿ ಬಾಂಬ್ ಹಾಕಿದ ಸಂದರ್ಭದಲ್ಲಿ ಆಗುವಂತ ಕಟ್ಟಡಗಳ ರೀತಿಯಾಗಿ ನಮ್ಗೆ ಕಂಡು ಬರ್ತಾ ಇದೆ ಅವಶೇಷಗಳು. ಒಂದೆರಡು ಕಟ್ಟಡ ಅಲ್ಲ, ಐದಾರು ಬಿಲ್ಡಿಂಗ್ಗಳು ಈ ರೀತಿಯಾದಂಥದ್ದು ನಾವು ಗಮನಿಸ್ತಾ ಇದೀವಿ.
ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ಯಾವುದೋ ಬಹುಶಃ ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಏನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು ಅದು.
লাঞ্চ করছিলেন আর সেই সময় এই ঘটনাটি হয়েছে।
ಎಕ್ಸಾಕ್ಟ್ಲಿ, ಹೌದು.
এক্স্যাক্টলি Plane Crash হয়েছে। এয়ার ইন্ডিয়ার লন্ডন যাচ্ছিল এই ফ্লাইটটা, এখানে ক্র্যাশ হয়ে পড়েছে। আর আপনি যেভাবে ডেব্রিজ দেখতে পাচ্ছেন, যেহেতু আমরা এখানে ডক্টরসদের সঙ্গে কথা বলেছি, যে রেসিডেন্সিয়াল ডক্টরস এখানে যারা থাকতেন তারা বলছে যে তারা এখন পর্যন্ত কোনো কনফার্মড ইনফরমেশন পায়নি। আমরাও পুলিশের সঙ্গে, এখানে অ্যাডমিনিস্ট্রেশনের সঙ্গে কয়েক ঘন্টা থেকে যোগাযোগ করছি, আর তারা এখন পর্যন্ত কোনো কনফার্মড ইনফরমেশন দিচ্ছে না।
যে কয়েক লোকজন এখানে মারা গেছে। আর আমি আপনাকে জানিয়ে দিই, আমার সামনে এখানে একটা বডি তোলা হয়েছে ডেব্রিজের মধ্যে থেকে, সেটা এখন ওরা পাঠিয়ে দিয়েছে সিভিল হসপিটাল। সেইভাবে অনেক ডেড বডিজ এখান থেকে বার করা হয়েছে, সেটা নিয়ে ওরা সিভিল হসপিটাল পাঠিয়ে দিয়েছে, ওখানে সবার ট্রিটমেন্ট হচ্ছে। যেহেতু এখন পর্যন্ত কোনো কনফার্মড ফিগার্স আমরা পাইনি যে ক্যাজুয়ালিটিজ আছে তাদের মধ্যে কজন রেসিডেন্সিয়াল ডক্টরস আছে। Okay, thank you.
Bangala ಪ್ರತಿನಿಧಿ ಮಾಹಿತಿಯನ್ನ ನೀಡ್ತಾ ಇದ್ರು. TV9 ಬಾಂಗ್ಲಾದ ಪ್ರತಿನಿಧಿ ಅಲ್ಲಿ ಸ್ಥಳದಿಂದ ವರದಿಯನ್ನು ನೀಡ್ತಾ ಇದ್ರು. ಇದುವರೆಗೂ ಎಕ್ಸಾಕ್ಟ್ ಫಿಗರ್ ನಮಗೆ ಗೊತ್ತಾಗಿಲ್ಲ ಅನ್ನುವಂಥದ್ದನ್ನ ಅಲ್ಲಿನ ರಿಪೋರ್ಟರ್ ಹೇಳ್ತಾ ಇದ್ರು. ಬಟ್ ಈಗ AP ಅಂದರೆ ಸುದ್ದಿ ಸಂಸ್ಥೆ ಏನಿದೆ, the associate press ಹೇಳೋ ಪ್ರಕಾರ ಯಾರೂ ಕೂಡ ಬದುಕುಳ್ದಿಲ್ಲ ಅಂತೇಳಿ. ಬಟ್ ಇವರು ಮಾಹಿತಿಯನ್ನು ಆಧರಿಸಿರುವಂಥದ್ದು ಪೊಲೀಸ್ ಕಮಿಷನರ್ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ. ಆ ಮಾಹಿತಿಯನ್ನು ಆಧರಿಸಿ ಯಾರು ಕೂಡ ಬದುಕುಳ್ದಿರೋ ಸಾಧ್ಯತೆಗಳು ತೀರಾ ಕಮ್ಮಿ, ಯಾರು ಬದುಕುಳ್ದಿಲ್ಲ ಅನ್ನುವಂಥದ್ದನ್ನ ವರದಿ ಮಾಡಿದೆ. ಸೊ ಬಟ್ ಇನ್ನಷ್ಟೇ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಹೊರಬರಬೇಕಿದೆ. ಪೊಲೀಸರು ಕೂಡ ಅಧಿಕೃತವಾಗಿ ಇನ್ನೂ ಕೂಡ ಮಾಹಿತಿಯನ್ನ ನೀಡಿಲ್ಲ. ಇನ್ನು ಅಲ್ಲಿ ಹಾಸ್ಟೆಲ್ನ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ವಿ. ಊಟಕ್ಕೆ ಅಂಥೇಳಿ ಬಂದಿದ್ದಂತಹ ಅಲ್ಲಿದ್ದಂತಹ ವಿದ್ಯಾರ್ಥಿಗಳು ಇನ್ನೇನು ಊಟ ಮಾಡಬೇಕು, ತಟ್ಟೆಗೆ ಊಟ ಹಾಕೊಂಡಿದ್ರೆ ಕೆಲವೊಂದಷ್ಟು ದೃಶ್ಯಗಳನ್ನು ನಾವು ನೋಡ್ತಾ ಇದ್ವಿ. ತಟ್ಟೆಯಲ್ಲಿ ಅನ್ನ ಹಾಗೇ ಇದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಇನ್ನೇನು ಊಟ ಶುರು ಮಾಡಬೇಕು ಅಂತ ಇದ್ದಂಥವ್ರು ಕೆಲವೊಂದಷ್ಟು ಜನ ಊಟ ಮಧ್ಯದಲ್ಲಿ ಇದ್ರು. ತಕ್ಷಣ ಇದ್ದಕ್ಕಿದ್ದ ಹಾಗೆ ಒಂದು ಫ್ಲೈಟ್ ಬಂದು ಬಿಲ್ಡಿಂಗ್ ಹೊಡೆಯುತ್ತೆ, ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗುತ್ತೆ, ಬಿಲ್ಡಿಂಗ್ ಹೊತ್ತು ಉರಿಯುತ್ತೆ ಅನ್ನುವಂಥದ್ದು ಅವ್ರಿಗೂ ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಯಾರೂ ಅನ್ಕೊಂಡಿರ್ಲಿಕ್ಕಿಲ್ಲ. ಈ ದುರಂತದಲ್ಲಿ ಏನು ಆ ಹಾಸ್ಟೆಲ್ನಲ್ಲಿ ಸಿಕ್ಕಾಕೊಂಡಿದ್ರು ಅವರನ್ನ ಮೊದಲು ಇವ್ಯಾಕ್ಯುಯೇಟ್ ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ಸಿವಿಲ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಲ್ಲೂ ಕೂಡ ಕೆಲವೊಂದಷ್ಟು ಕ್ಯಾಶುಯಾಲಿಟಿ ಇದೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂಥ ಒಂದು ಮಾಹಿತಿ. ಬಟ್ ಎಕ್ಸಾಕ್ಟ್ ನಂಬರ್ಸ್ ಇದುವರೆಗೂ ಕೂಡ ಪೊಲೀಸರು ಮಾಧ್ಯಮಗಳಿಗೆ ಬ್ರೀಫ್ ಮಾಡಿಲ್ಲ.
ದುರಂತ ನೋಡಿ, ಅಲ್ಲಿರುವಂತ ಡೆಬ್ರಿಸು ಮತ್ತೊಂದು ಬದುಕಿರೋರು ಯಾರು ಅಲ್ಲಿ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದ ಹಾಗೆ ಈ ಹಿಟಾಚಿ ಪೋಕ್ಲೈನ್ಗಳನ್ನ ತಂದು ಈಗ ಕ್ಲಿಯರ್ ಮಾಡೋ ಕೆಲಸ ಆಗ್ತಾ ಇದೆ.
ನಿಜ ನಿಜ,
ಅಂದ್ರೆ ಇಂಥ ದುರಂತ ಸಂದರ್ಭದಲ್ಲಿ ಬಹಳ ಸೂಕ್ಷ್ಮವಾಗಿ ಕಾರ್ಯಾಚರಣೆ ಮಾಡೋದು, ಯಾರಾದ್ರೂ ಬದುಕಿದ್ದವ್ರನ್ನ ಹೊರಗೆ ತರೋ ಪ್ರಯತ್ನ, ಇದೆಲ್ಲ ನಾವು ನೋಡ್ತಾ ಇರ್ತೀವಿ. ಬಟ್ ಇವತ್ತು ಆ ಥರದ್ದು ಯಾವ ಅನಿವಾರ್ಯತೆನೂ ಇಲ್ಲ. ಕನ್ಫರ್ಮ್ಡ್ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ಯಾರು ಬದುಕಿಲ್ಲ ಅನ್ನುವಂಥದ್ದು.
ಟ್ರೂ ಟ್ರೂ ಟ್ರೂ.
ನೋಡಿ, ಇದು ಆ ದುರಂತ, ಅದಾದ ನಂತರದಲ್ಲಿ ಆಗಿರುವಂಥ ಅನಾಹುತಗಳು, ಇದೆಲ್ಲದಕ್ಕೂ ಕೂಡ ಸಾಕ್ಷ್ಯ ನುಡಿತಾ ಇದೆ.